ಸಮಾಜದಲ್ಲಿ ಎಲ್ಲಿ ತನಕ ಈ ಜಾತಿ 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 ಅನ್ನುವಂತಹ ವಿಚಾರಗಳು ಮುನ್ನೆಲೆಯಲ್ಲಿ ಇರುತ್ತೆ? ಜಾತಿ ಜಾತಿ ಅಂತ ಹೊಡೆದಾಡ್ಬೇಡಿ, ಸಮಾಜದಲ್ಲಿ ಇರೋದು ಮನುಷ್ಯ ಜಾತಿ ಮಾತ್ರ. ಹಾಗಂದ್ಕೊಂಡು ಬದುಕು ಸಾಗಿಸ್ಬೇಕು ಅಂತ ಹೇಳಿದ್ರು ಕೂಡ ಜನ ಅದನ್ನ ಅರ್ಥ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇಲ್ವಾ? ಯಾಕೆ ಬೆಳ್ಳಂಬೆಳಗ್ಗೆ ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ದೀವಿ ಅಂದ್ರೆ, ಮೇಲ್ವರ್ಗದ ಜಾತಿಯ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆಗಿರುವಂತಹ ಜೋಡಿಯ ಪರಿಸ್ಥಿತಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ಅದೇ ಕಾರಣಕ್ಕೆ ಜಾತಿ ಅನ್ನುವಂತಹ ವಿಚಾರ ಒನ್ಸ್ ಅಗೇನ್ ಈಗ ಮುನ್ನೆಲೆಗೆ ಬರ್ತಾ ಇದೆ. ಧರ್ಮಗಳಿರ್ಬೇಕು, ಆದ್ರೆ ಜಾತಿ ಅನ್ನುವಂತಹ ವಿಚಾರವನ್ನ ಮುನ್ನೆಲೆಗೆ ತಂದು ಏನೋ ಮಾಡೋಕ್ ಹೋಗಿ ಇನ್ನೇನೋ ಆಯ್ತು ಅಂತಾರಲ್ಲ, ಆ ರೀತಿಯ ಪರಿಸ್ಥಿತಿ ಈ ಜೋಡಿ ಹಕ್ಕಿಗಳ ವಿಚಾರದಲ್ಲಿ ಆಗ್ ಹೋಯ್ತಾ ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ. ಮೇಲ್ವರ್ಗದ ಜಾತಿಯ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆಗಿದ್ದೇ ತಪ್ಪಾಗ್ ಹೋಯ್ತಾ ಅನ್ನೋದು ಪ್ರಶ್ನೆ. ಮೇಲ್ಜಾತಿ ಹುಡುಗಿಯನ್ನ ಪ್ರೀತಿಸಿದ್ದೇ ತಪ್ಪ, ಸಿಟ್ಟಿಗೆದ್ದ ಯುವತಿ ಪೋಷಕರು ಮಾಡಿದ್ದೇನು ಗೊತ್ತಾ? ದಲಿತ ಯುವಕ ಅಂದ್ರೆ ಆತ ಮನುಷ್ಯನೇ ಅಲ್ವಾ? ಇದು ಪ್ರಶ್ನೆ ಇರೋದು. ಪೋಷಕರ ವಿರೋಧದ ನಡುವೆ ಮದುವೆ ಆಗಿದ್ದಕ್ಕೆ ಇದೆಂಥ ಶಿಕ್ಷೆ? ಪ್ರೀತಿಸಿ ಮದುವೆ ಆಗಿದ್ದೇ ಮಹಾ ಅಪರಾಧ ಆಗ್ ಹೋಯ್ತಾ? ಪ್ರೀತಿಸಿ ಮದುವೆ ಆಗಿದ್ದ ಜೋಡಿ ಈಗ ಹೇಗಿದೆ? ಅವರ ಪರಿಸ್ಥಿತಿ ಹೇಗಿದೆ? ಯುವತಿ ಪೋಷಕರು ಮಾಡಿದ್ದೇನು? ತುಮಕೂರು ಜಿಲ್ಲೆಯಲ್ಲೊಂದು ಬೆಚ್ಚಿ ಬೀಳಿಸುವ ಘಟನೆ ನಡೆದು ಹೋಗಿದೆ. ಪ್ರಮುಖವಾಗಿ ದಲಿತ ಯುವಕ ಅನ್ನೋ ಕಾರಣಕ್ಕೆ ಯುವತಿ ಮನೆಯವರು ಏನು ಮಾಡಿದ್ದಾರೆ? ದಲಿತರು ಕೂಡ ಮನುಷ್ಯರೇ ಅಲ್ವಾ? ಅವರು ಕೂಡ ನಮ್ಮ ಜೊತೆ ನಮ್ಮ ಮಧ್ಯದಲ್ಲೇ ಬದುಕ್ತಿದ್ದಾರಲ್ವಾ? ಬಹುತೇಕ ಕಡೆ ದಲಿತ ವರ್ಗದವರು ಅನ್ನೋ ಕಾರಣಕ್ಕೆ ಅವ್ರನ್ನ ಕೀಳರಿಮೆಯಿಂದ ನೋಡೋರು ಜಾಸ್ತಿ. ಆದ್ರೆ ಇಲ್ಲಿ ಆ ವರ್ಗಕ್ಕೆ ಸೇರಿರುವ ಯುವಕ ಅನ್ನೋ ಕಾರಣಕ್ಕೆ ಯುವತಿ ಪೋಷಕರು ಮಾಡಿದ್ದೇನು ಗಮನಿಸ್ತಾ ಹೋಗಿ.
ಪೋಷಕರು ಒಪ್ಪದಿದ್ದಕ್ಕೆ ದೇಗುಲದಲ್ಲಿ ಈ ಜೋಡಿ ಹೋಗಿ ಮದುವೆ ಆಗಿತ್ತು. ಸೆಪ್ಟೆಂಬರ್ ಒಂದರಂದು ದಾಬಸ್ಪೇಟೆಯಲ್ಲಿ ಪ್ರೇಮಿಗಳು ವಿವಾಹ ಆಗ್ತಾರೆ. ಕಾತ್ರಿಕೆ ಹಾಲ್ ಗ್ರಾಮದ ಈಡಿಗ ಸಮುದಾಯದ ಸುಷ್ಮಿತಾ ಹತ್ತೊಂಬತ್ತು ವರ್ಷದ ಯುವತಿ, ತೀರ್ಥಪುರ ಗ್ರಾಮದ ದಲಿತ ಯತೀಶ್ ಇಪ್ಪತ್ನಾಲ್ಕು ವರ್ಷದ ಯುವಕ ಇಬ್ರು ಕೂಡ ಪ್ರೀತಿಸಿ ಮದುವೆ ಆಗಿದ್ದಾರೆ. ಮಗಳು ಮಿಸ್ಸಿಂಗ್ ಅನ್ನೋ ಕಾರಣಕ್ಕೆ ಪೋಷಕರು ಬಂದು ದೂರ್ ಕೊಡ್ತಾರೆ. ನವ ಜೋಡಿಯನ್ನ ಕರೆಸಿ ರಾಜಿ ಪಂಚಾಯಿತಿ ಮಾಡೋದಕ್ಕೆ ಚಿಕ್ಕನಾಯಕನಹಳ್ಳಿ ಪೊಲೀಸರು ಮುಂದಾಗ್ತಾರೆ. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳಿ ಅಂತ ಪೊಲೀಸರು ಸೂಚನೆ ಕೊಡ್ತಾರೆ. ಆದ್ರೆ ಇದಕ್ಕೆ ಸುಷ್ಮಿತಾ ಪೋಷಕರು ಸುತಾರಾಮ್ ಒಪ್ಪಿಕೊಳ್ಳೋದಿಲ್ಲ. ನೋಡಿ ಸರ್, ಕಾನೂನು ಪ್ರಕಾರದಲ್ಲಿ ಯುವಕ ಯುವತಿ ಇಬ್ರು ಕೂಡ ಒಬ್ರಿಗೊಬ್ರು ಪ್ರೀತಿಸಿದ್ದಾರೆ, ಅವರಿಗೆ ಹಕ್ಕಿದೆ ಮದುವೆ ಆಗೋದಕ್ಕೆ. ನೀವು ಒಪ್ಪಿಕೊಳ್ಳಿ ಅಥವಾ ಒಪ್ಪಿಕೊಳ್ಳದೆ ಹೋಗ್ಲಿ, ಅವರು ಪ್ರೀತಿಸಿ ಮದುವೆ ಆಗಿ ಜೀವನ ಸಾಗಿಸೋದಕ್ಕೆ ಅವಕಾಶಗಳಿದೆ. ಹಾಗಾಗಿ ನೀವೇ ಒಪ್ಕೊಂಡು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಟ್ಬಿಡಿ, ಇಬ್ರು ಕೂಡ ಸುಖವಾಗಿರ್ಲಿ ಅಂತ ಪೋಷಕರಿಗೆ ಪೊಲೀಸರು ತಿಳಿ ಹೇಳಿದ್ರು ಕೂಡ ಪೋಷಕರು ಅದಕ್ಕೆ ಒಪ್ಕೊಂಡಿರ್ಲಿಲ್ಲ, ವಿರೋಧ ವ್ಯಕ್ತಪಡಿಸ್ತಾರೆ. ಆ ಕಾರಣಕ್ಕೆ ಮುಂದುವರೆದು ಈ ಜೋಡಿ ನಾವು ಪ್ರೀತಿ ಮಾಡಿದೀವಿ, ಮದುವೆ ಆಗಿ ನಾವಿಬ್ರು ಕೂಡ ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡು ಜೀವನ ಸಾಗಿಸುವ ಧೈರ್ಯ ನಮಗಿದೆ ಅಂತ ಅಂಥದ್ದೊಂದು ನಿರ್ಧಾರಕ್ಕೆ ಬರ್ತಾರೆ. ಅಲ್ಲಿಗೆ ಎಲ್ಲವೂ ಕೂಡ ಮುಗ್ದು ಹೋಯ್ತಾ? ಅಟ್ಲೀಸ್ಟ್ ಅವ್ರಿಬ್ಬರನ್ನ ಕೂಡ ತಮ್ಮ ತಮ್ಮ ಪಾಡಿಗೆ ತಾವು ಪೋಷಕರು ಬಿಟ್ಬಿಟ್ರಾ? ಇಲ್ಲ. ಮುಂದುವರೆದು ಪೋಷಕರು ಮಾಡಿದ್ದೇನು ಅನ್ನೋದ್ರ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.